ಬನ್ನಿ ಇವತ್ತು ragi mudde ಹೇಗೆ ಮಾಡೋದಂತ ನೋಡೋಣ. ಇದು ತುಂಬ ಸಿಂಪಲ್ಲು ಮಾಡೋದು, ಬರೀ ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋ ಅಂಥದ್ದು ragi mudde. ಸೊ ಇದು ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದು ಕಾಂಬಿನೇಷನ್ ಬಂದು ಬಸ್ಸಾರಿಗೆ, ನಾಟಿ ಕೋಳಿ ಸಾರಿಗೆ ಅಥವಾ ಮಟನ್ ಸಾರಿಗೆ, ಎಲ್ಲ ಸಾರು ಜೊತೆನೂ ಹೊಂದ್ಕೊಂಡು ಹೋಗುತ್ತೆ. ಹೆಲ್ದಿ ಕೂಡ. ಸೊ ಶುಗರ್ ಪೇಷೆಂಟ್ ಕೂಡ ತಿನ್ಬೋದು ಇದು, ಅವ್ರಿಗೆ ತುಂಬಾ ಒಳ್ಳೇದಿದು. ಮತ್ತು ಬಾಡಿ ಕೋಲ್ಡ್ ಮಾಡುತ್ತೆ. ಇದು ಮಾಡೋದಕ್ಕೆ ಒಂದು ಬಾಣಲಿನಲ್ಲಿ ಇವತ್ತು ನಾನು ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ಮೀಡಿಯಮ್ ಸೈಜ್ ಗ್ಲಾಸ್ ಅಂದರೆ ಒಂದು ಹಂಡ್ರೆಡ್ ಎಮ್ ಎಲ್ ಇರುತ್ತೆ. ಅದ್ರಲ್ಲಿ ನಾನು ತ್ರೀ ಗ್ಲಾಸಸ್ ಆಫ್ ವಾಟರ್ ತೊಗೊಳ್ತಾ ಇದ್ದೀನಿ ಇವತ್ತು. ಮೂರು ಮೀಡಿಯಮ್ ಸೈಜ್ mudde ಬರುತ್ತೆ, ಚಿಕ್ಕ ಚಿಕ್ಕದು. ಸೊ ಇದು ನೀರು ಚೆನ್ನಾಗಿ ಕುದಿಬೇಕು. ಈ ಕುದಿಬೇಕಾದಾಗ ನಾವೇನು ಗ್ಲಾಸಲ್ಲಿ ಮೆಷರ್ಮೆಂಟ್ ತೊಗೊಂಡಿದ್ವಲ್ಲ ನೀರು, ಸೇಮ್ ಮೆಷರ್ಮೆಂಟಲ್ಲಿ ನಾವು ತ್ರೀ ಗ್ಲಾಸಸ್ ಆಫ್ ragi ಹಿಟ್ಟು ಹಾಕ್ಕೊಳ್ಬೇಕು. ರಾಗಿಗೆ ragi ಹಿಟ್ಟು ಹಾಕ್ಕೊಂಡು ಇದು ಸ್ವಲ್ಪ ಹೊತ್ತು ಇದು ಹೈ ಫ್ಲೇಮಲ್ಲಿ ಇರಬೇಕು ಸ್ಟೌವು, ನೆನ್ಪಿಟ್ಕೊಳ್ಳಿ. ಸೊ ಹೈ ಫ್ಲೇಮಲ್ಲಿ ಇದನ್ನು ಕುಕ್ ಆಗೋದಕ್ಕೆ ಬಿಡಬೇಕು. ಇದನ್ನೇನು ಕದಲಿಸ್ಬಾರ್ದು ragi ಹಿಟ್ಟು ಹಾಕಿದ್ಮೇಲೆ, ಹಾಗೆ ಬಿಡಿ ಹೈ ಫ್ಲೇಮಲ್ಲಿ. ಒಂದು ತ್ರೀ ಮಿನಿಟ್ಸ್ ಚೆನ್ನಾಗಿ ಅದು ಕುಕ್ ಆಗಬೇಕು. ಈಗ ಇದು ಕುಕ್ ಆಗಿದೆ, ತ್ರೀ ಮಿನಿಟ್ಸ್ ಆಗಿದೆ. ಇದು mudde ಕೋಲ್ ಅಂತೇಳಿ ಕರಿತೀವಿ. ಇದಿಲ್ಲ ಅಂದರೆ ವುಡನ್ ಸ್ಪ್ಯಾಚುಲಲ್ಲೂ ಮಾಡ್ಕೋಬೋದು. ನಾನು ragi mudde ಕೋಲಲ್ಲೇ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಇದನ್ನು ಹಿಟ್ಟೆಲ್ಲ ಒಡೆಯೋ ಥರ ನಾವು ಹೈ ಫ್ಲೇಮಲ್ಲಿ ಇಡಬೇಕು ಸ್ಟೌವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು ಸರ್ಕ್ಯುಲರ್ ಮೋಷನಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೀರೇನು ಎಕ್ಸ್ಟ್ರಾ ಏನು ಬೇಕಾಗೋದಿಲ್ಲ. ಬೈ ಚಾನ್ಸ್ ನಿಮಗೆ ತುಂಬ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ಬಿಸಿ ನೀರು ಅರ್ಧ ಲೋಟ, ನಾವೇನು ಮೆಷರ್ಮೆಂಟ್ ತೊಗೊಂಡಿದ್ವಲ್ಲ ಅದೇ ಅರ್ಧ ಲೋಟ ನೀರು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ಇವತ್ತು ನನಗೆ ಕರೆಕ್ಟಾಗಿ ಬಂದಿದೆ. ಡಿಪೆಂಡ್ಸ್, ಇದು ragi ಹಿಟ್ಟು ತುಂಬ ಹಳೇದಾಗಿದ್ದರೆ ನೀರು ಜಾಸ್ತಿ ಹಿಡಿಯುತ್ತೆ, ಹೊಸ ragi ಅಂದರೆ ಸ್ವಲ್ಪ ನೀರು ಕ್ವಾಂಟಿಟಿ ಕಮ್ಮಿ ಹಿಡಿಯುತ್ತೆ. ಇದು ಚೆನ್ನಾಗಿ ನಾದ್ಕೋಬೇಕು, ಹೈ ಫ್ಲೇಮಲ್ಲೇ ಇರಬೇಕು ಸ್ಟೌವು. ಚೆನ್ನಾಗಿ ಒಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ನಾದ್ಕೊಂಡು ಕೈ ಒದ್ದೆ ಮಾಡ್ಕೊಂಡು ಮುಟ್ಟಿ ನೋಡಬೇಕು. ಈಗ ಅದು ಅಂಟ್ಕೊಳ್ತಾ ಇಲ್ಲ. ಈಗ ನಾನಿಲ್ಲಿ ಮುದ್ದೆನ ಆಗಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿದು ಕೌಂಟರ್ ಶೆಲ್ಫ್ ಮೇಲೆ ಅಂದರೆ ಗ್ರ್ಯಾನೈಟ್ ವರ್ಕ್ ಕೌಂಟರ್ ಟಾಪ್ ಇದೆ, ಅದನ್ನು ನಾನು ಸ್ವಲ್ಪ ವೆಟ್ ಮಾಡ್ಕೊಂಡಿದ್ದೀನಿ. ನೀರಲ್ಲೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಸ್ಪೂನ್ ವೆಟ್ ಮಾಡಿಕೊಂಡು mudde ಕೋಲಲ್ಲಿರೋ ಹಿಟ್ಟನ್ನೆಲ್ಲ ನಾನು ತೆಕ್ಕೊಂಡು ಸ್ಕ್ರೇಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೈ ಸ್ವಲ್ಪ ಒದ್ದೆ ಮಾಡಿಕೊಂಡು ನಾವು ragi ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಈ ಥರ ಕೈ ಬಿಸಿ ಆದರೆ ಶೆಲ್ಫ್ ಮೇಲೂ ನೀರಿರುತ್ತೆ, ಅಥವಾ ಕೈ ನೀರಲ್ಲಿ ಸ್ವಲ್ಪ ಒದ್ದೆ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ಗಂಟೇನಾದರೂ ಇದ್ದರೆ ತೆಗ್ದುಬಿಡಿ. ಸೊ ಈ ಥರ ನಾದಿ ಆದಮೇಲಿಂದ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮುದ್ದೆನ ನಾವು ಕಟ್ಕೋಬೋದು. ಈ ಥರ ನೀವು ಈ ಇವತ್ತು ನನಗೆ ಮೂರು mudde ಬಂದಿದೆ ಮೀಡಿಯಮ್ ಸೈಜ್ದು. ಇದು ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.